NCIB Times ಮೀಡಿಯಾಗೆ ಸ್ವಾಗತ. ನಾಡಿನೆಲ್ಲೆಡೆ ದೀಪಾವಳಿ ಹಬ್ಬದ ಸಂಭ್ರಮ. ಬೆಲೆ ಏರಿಕೆಯ ಮಧ್ಯೆಯೂ ಗ್ರಾಹಕರ ಖರೀದಿ ಭರಾಟೆ ಜೋರು. ಮನೆ ಮನೆ ದೀಪ ಅಲಂಕಾರಕ್ಕೆ ಅನಿವಾರ್ಯವಾದ ಮಲ್ಲಿಗೆ. ನಾಡಿನೆಲ್ಲೆಡೆ ದೀಪಾವಳಿ ಹಬ್ಬದ ಸಂಭ್ರಮ ಜೋರಾಗಿದೆ. ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ವ್ಯಾಪಾರ ವಹಿವಾಟು ಭರ್ಜರಿಯಾಗಿದ್ದು, ಹೂವು ಹಣ್ಣು ವ್ಯಾಪಾರಿಗಳು ಮುಗಿಬಿದ್ದಿದ್ದಾರೆ. ಬೆಲೆ ಏರಿಕೆಯ ಮಧ್ಯೆಯೂ ಗ್ರಾಹಕರ ಖರೀದಿ ಭರಾಟೆ ಜೋರಾಗಿದ್ದು, ಮಾರ್ಕೆಟ್ ಜನಜಂಗುಳಿಯಿಂದ ತುಂಬಿ ತುಳುಕುತ್ತಿದೆ. ಇನ್ನು ದೀಪಾವಳಿ ಹಬ್ಬದ ಸಂದರ್ಭಕ್ಕೆ ಹೂವಿನ ಬೆಲೆಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಸಾಮಾನ್ಯ ದಿನಗಳಲ್ಲಿ ಕೆಜಿಗೆ 500ರಿಂದ 600 ಇದ್ರೆ ಮಲ್ಲಿಗೆ ಹೂವು ಈಗ 1,000ರಿಂದ 1,500ವರೆಗೂ ಏರಿಕೆಯಾಗಿದೆ. ಹೀಗಾಗಿ ದೀಪಾವಳಿ ಸಂಭ್ರಮದಲ್ಲಿ ಮನೆ ಮನೆ ದೀಪಾಲಂಕಾರಕ್ಕೆ ಅನಿವಾರ್ಯವಾದ ಮಲ್ಲಿಗೆಗೆ ಗ್ರಾಹಕರು ಭಾರಿ ಬೇಡಿಕೆ ತೋರುತ್ತಿದ್ದಾರೆ. ಅದೇ ರೀತಿ ಕನಕಾಂಬರ ಹೂವು ಕೆಜಿಗೆ 1,500ರಿಂದ 2,500ವರೆಗೂ ಮಾರಾಟವಾಗ್ತಿದೆ. ಈ ಹೂವುಗಳು ದೀಪಾವಳಿ ಪೂಜೆಗೆ ವಿಶೇಷವಾಗಿ ಬಳಸಲಾಗುತ್ತದೆ. ಸೇವಂತಿಗೆ ಕೆಜಿಗೆ 300ರಿಂದ 400, ಗುಲಾಬಿಗೆ 400 ರೂಪಾಯಿಗೆ ಮಾರಾಟವಾಗ್ತಿದೆ. ಹೂವಿನ ರೀತಿ ಹಣ್ಣು ವ್ಯಾಪಾರವು ಭರ್ಜರಿಯಾಗಿದ್ದು, ದೀಪಾವಳಿ ಹಬ್ಬಕ್ಕೆ ಅನುಸರಣೆಯಾದ ಕೆಂಪು ಏಲಕ್ಕಿಯು, ದುಪ್ಪಟೆ, ದಾಳಿಂಬೆ, ಅಂಗೂರ, ಸೇಬುಗಳ ಬೇಡಿಕೆ ಗಗನಕ್ಕೇರಿದೆ. ಸಾಮಾನ್ಯ ದಿನಗಳಿಗಿಂತ 50% ಏರಿಕೆಯ ಬೆಲೆಯಲ್ಲೂ ಗ್ರಾಹಕರು ಭರಾಟೆಯಲ್ಲಿ ತೊಡಗಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲಿ 200ಕ್ಕೂ ಹೆಚ್ಚು ಹಣ್ಣು ತರಕಾರಿ ಸ್ಟಾಲ್ಗಳು ಜೋರಾಗಿ ಚಾಲನೆಯಲ್ಲಿವೆ. ಇನ್ನು ಮಾರ್ಕೆಟ್ನಲ್ಲಿ ಜನಜಂಗುಳಿ, ಟ್ರಾಫಿಕ್ ಜಾಮ್ ಜೋರು. ಕೆಆರ್ ಮಾರ್ಕೆಟ್ ಜನಸಂಖ್ಯೆಯಿಂದ ತುಂಬಿ ತುಳುಕುತ್ತಿದೆ. ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಖರೀದಿದಾರರು ಸುರಕ್ಷಿತ ಅಂತರ ಕಾಯ್ದುಕೊಂಡು ನಿಂತಿದ್ದಾರೆ. ಇನ್ನು ಮಾರ್ಕೆಟ್ ಫ್ಲೈಓವರ್ ಮೇಲೆ ಮಾತ್ರ ವಾಹನ ಓಡಾಟಕ್ಕೆ ಅವಕಾಶ ನೀಡಲಾಗಿದ್ದು, ಸುತ್ತಮುತ್ತಲೂ ಭಾರಿ ಟ್ರಾಫಿಕ್ ಜಾಮ್ ಕಂಡುಬರುತ್ತಿದೆ. ಟ್ರಾಫಿಕ್ ಪೊಲೀಸ್ ವ್ಯವಸ್ಥೆ ಕಟ್ಟುನಿಟ್ಟಾಗಿ ಮಾಡಿದ್ದಾರೆ. ಬೆಲೆ ಏರಿಕೆಯ ನಡುವೆಯೂ ಗ್ರಾಹಕರು ಭರ್ಜರಿ ಖರೀದಿ ಮಾಡ್ತಿದ್ದಾರೆ. ಇನ್ನು ದೀಪಾವಳಿ ಹಬ್ಬಕ್ಕೆ ಮನೆಗೆ ಬಂದ ಅತಿಥಿಗಳಿಗೆ, ಕುಟುಂಬ ಸದಸ್ಯರಿಗೆ ಉಡುಗೊರೆಯಾಗಿ ಹೂವು ಹಣ್ಣುಗಳ ಖರೀದಿ ಜೋರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.